ನಮಸ್ಕಾರ ಹಾಗೂ ಮಾಧ್ಯಮ ಮಿತ್ರರಿಗೆ ವಿಶೇಷವಾದ ನಮಸ್ಕಾರ. ಇವತ್ತು ಬೆಳಗ್ಗೆ ಜಗಳೂರಲ್ಲಿ ಮೊದಲನೇ ಬಾರಿ ಹೋಗಿ ಒಂದು ಕಾರ್ಯಕರ್ತರ ಸಭೆ ಮಾಡಿ ಅವ್ರನ್ನೆಲ್ಲ ಹುರಿದುಂಬಿಸಿ ಮೋಟಿವೇಟ್ ಮಾಡಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಯಾರೇ ಅಭ್ಯರ್ಥಿ ಟಿಕೆಟ್ ತಗೊಂಬಂದ್ರೆ ಅವರಿಗೆ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ನಮ್ಮಲ್ಲಿರುವ ಭೇದಗಳನ್ನೆಲ್ಲ ಮರೆತು ಒಗ್ಗಟ್ಟಾಗಿ ಹೋರಾಟ ಮಾಡೋಣ, ಗೆಲ್ಸೋಣ ಅಂತಂದು ಅವರಿಗೆಲ್ಲ ಮೋಟಿವೇಟ್ ಮಾಡಿ ಬಂದಿದ್ದೀನಿ. ಅದೇ ಕೆಲಸನ ಇವತ್ತು ಹರಪನಹಳ್ಳಿನಲ್ಲೂ ಕೂಡ ಮಾಡೋದಕ್ಕೆ ಬಂದಿದ್ದೀನಿ. ಆದ್ರೆ ಆ ಮಾತು ಅಂತ್ಯಕ್ಕೆ, ಅದು ಕನ್ಕ್ಲೂಷನ್ ಅದು. ಅದಕ್ಕೂ ಮುಂಚೆ ಈಗ ಸುಮಾರು ಒಂದು ಏಳೆಂಟು ತಿಂಗಳಿಂದ ಏನೇನೋ ಬೆಳವಣಿಗೆ ಆಗಿದೆ ಅಂತಂದು ನಾನು ಒಬ್ಬ ಅತ್ಯಂತ ಸಾಮಾನ್ಯನಾಗಿ ಈ ಕ್ಷೇತ್ರಕ್ಕೆ ಕಾಲಿಟ್ಟೆ. ಒಬ್ಬ ರಾಜಕೀಯದಲ್ಲಿ ಲೋಕಸಭಾ ಟಿಕೆಟ್ ಆಕಾಂಕ್ಷಿಯಾಗಿ ಬಂದಾಗ ಎಲ್ಲರೂ ಹೊಸಬ್ರು, ಎಲ್ಲೋ ಒಬ್ಬರು ಇಬ್ಬರು ಮಾತ್ರ ಪರಿಚಯ ಇದ್ದಿದ್ದು. ಸುಮಾರು ಆರ್ನೂರ ಐವತ್ತಕ್ಕೂ ಹೆಚ್ಚು ಹಳ್ಳಿಗಳಿಗೆ ಭೇಟಿ ಕೊಟ್ಟು ಕಾಲ್ನಡಿಗೆ ಮೂಲಕ ಹಾಗೂ ಕಾರ್ನಲ್ಲಿ ಹೋಗಿ ಭೇಟಿ ಕೊಟ್ಟು ಅಲ್ಲಿರುವ ಎಲ್ಲ ಮುಖಂಡರು, ಅದರಲ್ಲೂ ತಳಮಟ್ಟದಲ್ಲಿರುವ ಪಂಚಾಯಿತಿ ಮಟ್ಟದಲ್ಲಿರುವ ಎಲ್ಲ ಮುಖಂಡರನ್ನು ವಿಶ್ವಾಸಕ್ಕೆ ತಗೊಂಡು ಆ ನಂತರ ಎಂ ಎಲ್ ಎಗಳಿರ್ಬೋದು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಇವತ್ತು ಕೂಡ ಈ ಸಭೆ ಮಾಡೋದಕ್ಕಿಂತ ಮುಂಚೆ ಎಂ ಎಲ್ ಎ ಅವ್ರ ಹತ್ರ ಮಾತಾಡಿದ್ದೀನಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನು ಆಹ್ವಾನಿಸಿದ್ದೆ, ಮಾತಾಡಿದ್ದೆ. ಎಲ್ಲ ಬೆಂಗಳೂರಿಗೆ ಹೋಗಿದ್ದಾರೆ. ಇವತ್ತು ರಾಜ್ಯಸಭೆ ಚುನಾವಣೆ ಇರೋದ್ರಿಂದ ಅಲ್ಲಿ ಎಂ ಎಲ್ ಎ ಅವರ ಬೆಂಬಲಿಗರು ಎಲ್ಲ ಬೆಂಗಳೂರಲ್ಲಿ ಹೋಗಿದ್ದಾರೆ. ಆದರೂ ಕೂಡ ಕ್ಲಿಯರ್ ಆಗಿ ಹೇಳಿದ್ರು, ನಾವು ನಿಮ್ಮ ಇನ್ವಿಸಿಬಲ್ ಸಪೋರ್ಟರ್ಸ್ ಅಂತಂದ್ರು. ಮನೆ ಮನೆಯಲ್ಲಿ ಇನ್ವಿಸಿಬಲ್ ಸಪೋರ್ಟರ್ಸ್ ಇದ್ದಾರೆ, ನೀವು ಹೋಗಿ ಯಾರ್ಯಾರು ಬರ್ತಾರೆ ಅವ್ರನ್ನೆಲ್ಲ ಹುರಿದುಂಬಿಸಿ ಬನ್ನಿ ಅಂತಂದು ಹೇಳಿದ್ರು. ಸರ್ ಆಮೇಲೆ ಕೊಡೋಣ ಬೇಕಾದ್ರೆ ಒಂದು ನಿಮಿಷ ಮಾತಾಡ್ಬಿಡ್ತೀನಿ.
ಆಮೇಲೆ ಆಮೇಲೆ ರಾಜ್ ತಡಿ ಆಮೇಲೆ.
ನಾನು ಈ ಕ್ಷೇತ್ರದಲ್ಲಿ ಓಡಾಡೋದಕ್ಕಿಂತ ಮುಂಚೆ ಓಡಾಡಿದ ಮೇಲೆ ಒಂದು ವಿಸಿಬಲ್ ಡೆವಲಪ್ಮೆಂಟ್, ಅಂದ್ರೆ ಕಣ್ಣಿಗೆ ಕಾಣುವಂತ ಒಂದು ಡೆವಲಪ್ಮೆಂಟ್ ಆಗಿದೆ. ಈ ಕ್ಷೇತ್ರದಲ್ಲಿ ನಾನೇನಾದ್ರೂ ಓಡಾಡದೇ ಇದ್ದಿದ್ರೆ, ಈ ಬಂದು ತಳಮಟ್ಟದಲ್ಲಿ ಪಕ್ಷ ಸಂಘಟನೆ ಮಾಡದಿದ್ರೆ ಇಷ್ಟೊತ್ತಿಗೆ ಇಲ್ಲಿ ಬಿಜೆಪಿ ಹವಾ ಜಾಸ್ತಿ ಇರ್ತಾ ಇತ್ತು. ನಾವು ಇದನ್ನ ಈ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕಾಗಿರೋ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ವಿನಯ್ ಕುಮಾರ್ ವಿನಯ ನಡಿಗೆ ಹಳ್ಳಿ ಕಡೆಗೆ ಮಾಡದೇ ಇದ್ದಿದ್ರೆ, ಯಾಕಂದ್ರೆ ಬಿಜೆಪಿನಲ್ಲೂ ಮೂರ್ನಾಲ್ಕು ಜನ ಆಕಾಂಕ್ಷಿಗಳು ಹಿಂದೆ ಯಾವತ್ತೂ ಓಡಾಡಿರ್ಲಿಲ್ಲ, ಈ ಸರಿ ಓಡಾಡಿದಾರೆ ಅವರು. ಅವ್ರು ಓಡಾಡಿರೋ ಪರಿಣಾಮ ನಾನೇನಾದ್ರೂ ಇರ್ದಿದ್ರೆ, ಆಕಾಂಕ್ಷಿಯಾಗಿ ಹಳ್ಳಿ ಹಳ್ಳಿ ಹೋಗ್ತಾ ಇದ್ದಿದ್ರೆ ಇವತ್ತು ಈ ಕ್ಷೇತ್ರ ಸುಲಭವಾಗಿ ಬಿಜೆಪಿಗೆ ಹೋಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಆದರೆ ನಾನು ಮಾಡಿದ ಸಂಘಟನೆ, ನನ್ನ ತಂಡ, ನನ್ನ ಬೆಂಬಲಿಗರು ಹಾಗೂ ನಾನು ವಿಶ್ವಾಸಕ್ಕೆ ಪಡೆದ ಎಲ್ಲ ಮುಖಂಡರು, ಕಾರ್ಯಕರ್ತರು ಪರಿಶ್ರಮದ ಫಲ ಇವತ್ತು ದಾವಣಗೆರೆ ಕಾಂಗ್ರೆಸ್ ಗೆಲ್ಲುವ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿದೆ, ಎಲ್ಲ ಸರ್ವೆಗಳ ಪ್ರಕಾರ, ಎಲ್ಲ ರಿಪೋರ್ಟ್ಗಳ ಪ್ರಕಾರ. ಆದ್ರೆ ಅದು ಶ್ರೇಯಸ್ ನನ್ಗೊಬ್ನಿಗೆ ಅಲ್ಲ, ತಪ್ಪು ತಿಳ್ಕೊಬೇಡಿ. ಮೊದಲನೇ ಕಾರಣ ಏನಪ್ಪ ಅಂದ್ರೆ ಸರ್ಕಾರದ ಗ್ಯಾರಂಟಿ ಸ್ಕೀಮ್ಗಳು. ಆ ಕಾಂಗ್ರೆಸ್ ಏನು ನಾವು ಒಂದು ಭದ್ರಕೋಟೆ ನಿರ್ಮಾಣ ಮಾಡಿತ್ತು, ಗ್ಯಾರಂಟಿ ಸ್ಕೀಮ್ ಇರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರದ ಪರ್ಫಾರ್ಮೆನ್ಸ್ ಇರ್ಬೋದು, ಅದನ್ನ ಕಾಪಾಡೋ ನಿಟ್ಟಿನಲ್ಲಿ ನಾನಿವತ್ತು ಕ್ಷೇತ್ರದಲ್ಲಿ ಓಡಾಡಿ ಇದನ್ನು ಈಗಲೂ ಕೂಡ ಕಾಂಗ್ರೆಸ್ ಭದ್ರಕೋಟೆ ಆಗೋ ಥರ ನಾವು ನೋಡ್ಕೊಂಡಿದ್ದೀವಿ. ಇವಾಗ ಈಗ ಒಂದು ಬುನಾದಿ ಹಾಕಾಗಿದೆ, ಭದ್ರ ಬುನಾದಿ ಲೋಕಸಭೆಯಲ್ಲಿ ಗೆಲ್ಲೋದಿಕ್ಕೆ. ಈಗ ಇನ್ನೇನು ಟಿಕೆಟ್ ಅನೌನ್ಸ್ ಆಗ್ಬೇಕು ಅಂದಾಗ ಕೆಲವೊಬ್ರು ಹೊಸ ಆಕಾಂಕ್ಷಿಗಳು ಹುಡ್ಕೊಂತಾರೆ ಅಥವಾ ಹಳೆ ಆಕಾಂಕ್ಷಿಗಳು ಇರ್ಬೋದು, ಮನೆಯಿಂದ ಹೊರಗೆ ಬರ್ದೇ ಇರೋರು ಈಗ ಓಡಾಡೋದು ಶುರು ಮಾಡ್ಬೋದು. ಇನ್ನೊಂದ್ ಎರಡು ದಿನದಲ್ಲಿ ಮಾಡ್ಬೋದು, ಎರಡು ದಿನ ಹಿಂದೆನೂ ಮಾಡ್ಕೊಂಡಿರ್ಬೋದು. ದಯವಿಟ್ಟು ಸಾಮಾನ್ಯ ಮತದಾರರು, ಕಾರ್ಯಕರ್ತರು, ನೀವು ಬುದ್ಧಿವಂತರು, ಜೀವನದಲ್ಲಿ ರಾಜಕೀಯದಲ್ಲಿ ಅನೇಕ ಏರಿಳಿತ ಕಂಡು ಅನುಭವ ಇರುವಂತ ಪ್ರಜ್ಞಾವಂತ ನಾಗರಿಕರು ನೀವಿರೋದ್ರಿಂದ ಇಲ್ಲಿ ಯಾರು ಪರಿಶ್ರಮದ ಹಾದಿಯ ಮೂಲಕ ಪ್ರಜಾಸತ್ತಾತ್ಮಕವಾಗಿ ಈ ಪ್ರಜಾಪ್ರಭುತ್ವದ ಒಳಗೆ ಏನು ಒಂದು ರಾಜಕೀಯ ವ್ಯವಸ್ಥೆ ಇದೆ, ಅಲ್ಲಿ ಕೆಳಮಟ್ಟದಿಂದ ಮೇಲ್ಮಟ್ಟಕ್ಕೆ ಈ ದಾರಿ ಪರಿಶ್ರಮದ ದಾರಿ ಮೂಲಕ ಹೋಗ್ತಿದಾರೋ ದಯವಿಟ್ಟು ಅಂಥವರಿಗೆ ನೀವು ಬೆಂಬಲ ಕೊಡಲೇಬೇಕು. ಇವತ್ತು ನೀವೆಲ್ಲ ನಿಮ್ಮ ಸ್ಪೀಚಲ್ಲಿ ಮಲ್ಲೇಶ್ ಅಣ್ಣವ್ರು ಅದ್ಭುತವಾಗಿ ಹೇಳಿದ್ರು, ಬಸವರಾಜ್ ಅವರು ಕೂಡ ತುಂಬಾ ಸೂಕ್ಷ್ಮವಾಗಿ ಕಡಿಮೆ ಪದಗಳಲ್ಲಿ ಕೂಡ ಅವರೆಲ್ಲ ಹೇಳಿದ್ರು. ಮುಂಚೆ ನಾನು ಬಂದಾಗ ಆಕಾಂಕ್ಷಿ ಅಂತ ಹೇಳ್ತಾ ಇದ್ರು, ಈಗ ಎಲ್ಲರೂ ಬಾಯಿ ತಪ್ಪೇನೋ ಗೊತ್ತಿಲ್ಲ ಅಭ್ಯರ್ಥಿ ಅಂತ ಹೇಳ್ತಾರೆ. ಆಕಾಂಕ್ಷಿ ಅಂತ ಯಾರು ಹೇಳಲ್ಲ ಈಗ ನನಗೆ, ಅಷ್ಟು ಚಿರಪರಿಚಿತ ಆಗಿದ್ದೀನಿ. ನಮ್ಮ ಶಿವಪುತ್ರ ಒಂದ್ ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಎಂ ಪಿ ಅಂತ ಅಂದ್ಬಿಟ್ರು. ಆಕಾಂಕ್ಷಿನೂ ಅಲ್ಲ, ಅಭ್ಯರ್ಥಿನೂ ಅಲ್ಲ, ಆಲ್ರೆಡಿ ಎಂ ಪಿ ಅಂತ ಅಂದ್ಬಿಟ್ರು. ಎಷ್ಟೊಂದ್ ಜನ ಮೊಬೈಲಲ್ಲಿ ಸೇವ್ ಮಾಡ್ಕೊಂಡಿದ್ದಾರೆ, Vinay Kumar M P, Vinay Kumar G P, ಅಲ್ಲಿ ಸಿದ್ದಣ್ಣವ್ರು ಹೇಳಕತ್ತಾರೆ ನಾನು ಮಾಡ್ಕೊಂಡಿದ್ದೀನಿ ಅಂತಂದು. ಬಹಳ ಜನ ಮಾಡ್ಕೊಂಡಿದ್ದಾರೆ. ಇವು ಚಿಕ್ಕ ಚಿಕ್ಕ ಬೆಳವಣಿಗೆ ಆದ್ರೂ ಕೂಡ ನಾವು ಇದನ್ನ ಸೂಕ್ಷ್ಮವಾಗಿ ನೋಡ್ಬೇಕು ಇದನ್ನ. ಯಾಕಂದ್ರೆ ಕ್ಷೇತ್ರದಲ್ಲಿ ಸಾಮಾನ್ಯ, ನಾನು ಹೇಳಿದ್ದಲ್ಲ, ನಾನು Vinay Kumar G B M P ಅಂತ ಮಾಡ್ಕಂತ ನಾವ್ ಯಾರಿಗೂ ಒತ್ತಡ ಹಾಕಲ್ಲ. ಅವ್ರ ಮನ್ಸಲ್ಲಿ ಬಂದಿರ್ತದೆ. ನಮ್ಮನ್ನ ನೋಡಿದಾಗ ನಮ್ಮ ವ್ಯಕ್ತಿತ್ವ ಇರ್ಬೋದು, ನಾವು ಮಾಡೋ ಕೆಲಸ ನೋಡಿದಾಗ ಹೌದು ಇವರು ಸೂಕ್ತ ಅಭ್ಯರ್ಥಿ, ಎಂ ಪಿ ಸ್ಥಾನಕ್ಕೆ ಒಂದು ಏನು ಜವಾಬ್ದಾರಿ ಇದೆ, ಅದನ್ನ ತುಂಬುವಂತ ಒಬ್ಬ ವ್ಯಕ್ತಿತ್ವ ಇವರಲ್ಲಿದೆ ಅಂತ ಅವ್ರು ಮನಗಂಡು ಮಾಡ್ಕೊಂಡಿರೋಂಥದ್ದು. ನನ್ನ ಪ್ರಕಾರ ಇದು ಕ್ಷೇತ್ರದ ಎರಡರಿಂದ ಮೂರು ಲಕ್ಷ ಜನ ಇವತ್ತು ನಮ್ಮ ಬೆಂಬಲಿಗರು ಹುಟ್ಕೊಂಡಿದ್ದಾರೆ ಅಂತಂದು ನನ್ನ ಅನಿಸಿಕೆ. ಯಾಕಂದ್ರೆ ಎಂಟು ಕ್ಷೇತ್ರಗಳಲ್ಲಿ ಅದರಲ್ಲಿ ಆರು ಕ್ಷೇತ್ರ ಸುಮಾರು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಹಳ್ಳಿಗಳಲ್ಲಿ ಕಾಲ್ನಡಿಗೆ ಮೂಲಕ ಹಳ್ಳಿ ಹಳ್ಳಿ ಹೋಗಿದ್ದೀನಿ. ದಾವಣಗೆರೆ ನಗರದಲ್ಲಿ ಸೌತ್ ಮತ್ತು ನಾರ್ತ್ ನೂರಾರು ಫಂಕ್ಷನ್ಗಳು, ವೇದಿಕೆ ಫಂಕ್ಷನ್, ಸಾವಿರಾರು ಜನ ಇರೋ ಫಂಕ್ಷನ್ನಲ್ಲಿ ಭಾಗವಹಿಸಿದ್ದೀನಿ. ನಾನು ಕೂಡ ಒಂದು ಮೂರು ದೊಡ್ಡ ಮಟ್ಟದ ವೇದಿಕೆ ಫಂಕ್ಷನ್ ಮಾಡಿ ಸಾವಿರಾರು ಜನರನ್ನ ಕರೆಸಿ, ಆಟೋ ಚಾಲಕರು ಇರ್ಬೋದು, ಬಡವರು ಇರ್ಬೋದು, ಬಗ್ಗರು ಇರ್ಬೋದು, ಅಂಗವಿಕಲರು ಇರ್ಬೋದು, ಅವರೆಲ್ಲರಿಗೂ ಕೂಡ ಏನೇನು ಸಮಾಜ ಸೇವೆ ಮಾಡಬೇಕು, ಸಹಾಯ ಮಾಡಬೇಕು, ಅದು ಕೂಡ ಮಾಡಿದ್ದೀನಿ. ನನ್ನ ಮನೆಗೆ ಸುಮಾರು ದಿನಕ್ಕೆ ಇನ್ನೂರಿಂದ ಇನ್ನೂರ ಐವತ್ತು ಜನ ಮಿನಿಮಮ್. ನಾನು ಮನೇಲಿದ್ದಾಗ ಸಿದ್ದಣ್ಣ ಕೇಳ್ರಿ, ಯಾವಾಗ ಬಂದ್ರು ನಮ್ಮ ಹಾಲ್ ತುಂಬ್ಕೊಂಡಿರ್ತದೆ, ಅಷ್ಟು ಜನ ಇವತ್ತು ಬರ್ತಾ ಇದ್ದಾರೆ. ಈ ಒಂದು ಪರಿಸ್ಥಿತಿನಲ್ಲಿ ನಾನು ತಳಮಟ್ಟದಿಂದ ಮೇಲೋಗಿ, ನಮ್ಗೆ ಯಾರೋ ಹೇಳಿದ್ರು ಎಂಬತ್ತು ಪರ್ಸೆಂಟ್ ಸಂಘಟನೆ ಕೆಳಗೆ, ಇನ್ನ ಇಪ್ಪತ್ತು ಪರ್ಸೆಂಟ್ ಲಾಬಿ ಮಾಡ್ಬೇಕಂತ ಟಿಕೆಟಿಗೆ. ಆದ್ರೆ ನಾನು ಅದೃಷ್ಟ ಚೆನ್ನಾಗಿದೆ, ನಾನು ಬಂದ ಕಾಲಘಟ್ಟ ಹೆಂಗಿದೆ ಅಂತಂದ್ರೆ ಎಂಬತ್ತು ಪರ್ಸೆಂಟ್ ಕೆಳ ಕೆಲಸ ಮಾಡು, ಇನ್ ಇಪ್ಪತ್ತು ಪರ್ಸೆಂಟ್ ಲಾಬಿ ಅಂತಂದು. ಮುಂಚೆ ಹಂಗಿರ್ಲಿಲ್ಲ, ನೀ ಕೆಳಗೆ ಇಲ್ಲಿ ಓಡಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಲಾಬಿ ಹಂಗ್ ಮಾಡ್ಕೊಂಡು ಬಂದು ನಿಂಗೆ ಟಿಕೆಟ್ ಸಿಗುತ್ತೆ ಅನ್ನೋ ಒಂದು ಪರಿಸ್ಥಿತಿ ಇತ್ತು. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಸುಧಾರಣೆ ಆಗಿದೆ, ನಮಗೆ ಗೆಲ್ಲುವ ಛಲ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಗೆಲ್ಲುವ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಡ್ತೀವಿ ಅಂತಂದು ಸನ್ಮಾನ್ಯ ಕೆಪಿಸಿಸಿ ಅಧ್ಯಕ್ಷರಾದ ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಅನೇಕ ಸಭೆಗಳಲ್ಲಿ, ಅನೇಕ ಸಭೆ ಸಮಾರಂಭಗಳಲ್ಲಿ, ಹೋದ ತಿಂಗಳು ನಡೆದ ಕೆಪಿಸಿಸಿ ಸಭೆಯಲ್ಲೂ ಕೂಡ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ, ಗೆಲ್ಲುವ ಅಭ್ಯರ್ಥಿಗಳಿಗೆ ಮಾತ್ರ ಟಿಕೆಟ್, ನಾವು ಜಾತಿನೂ ನೋಡಲ್ಲ, ಆ ಕ್ಷೇತ್ರದಲ್ಲಿ ಯಾರಾದರೂ ಆಪೋಸ್ ಮಾಡ್ತಾರೆ ವೈಯಕ್ತಿಕ ನೆಲೆಯಲ್ಲಿ, ವೈಯಕ್ತಿಕ ಕಾರಣಗಳಿಗೆ ಅಂದ್ರೆ ಅವ್ರನ್ನೂ ನೋಡಲ್ಲ, ಕೇವಲ ಗೆಲ್ಲುವ ಅಭ್ಯರ್ಥಿಗಳಿಗೆ ಮಾತ್ರ ನಾವು ಟಿಕೆಟ್ ಕೊಡ್ತೀವಿ ಅಂತಂದೇಳಿ ಈಗಾಗಲೇ ಒಂದು ಮೂರು ಸರ್ವೆ ಮಾಡಿದ್ರು. ಅವರಿಗೆ ಮನಸ್ಸಿಗೆ ಒಪ್ಪಿಲ್ಲ ಅಂತಂದು ಮತ್ತೀಗ ಎರಡು ಮೂರ್ ಮತ್ತೆ ಮೂರು ಸರ್ವೆ ಮಾಡ್ತಾ ಇದಾರೆ. ಈ ಎಲ್ಲ ಸರ್ವೆ ಅದೆಲ್ಲ ಯಾರಿಗೂ ಕಾಣಲ್ಲ, ಅದು ಸರ್ವೆಗಳು ಆಗ್ತಾ ಇದಾವೆ. ಸರ್ವೆ ಮೇಲೆ ಸರ್ವೆ ಮಾಡಿ ಸರ್ವೆನಲ್ಲಿ ಯಾರು ಮೆಜಾರಿಟಿ, ಸರ್ವೆನಲ್ಲಿ ಯಾರು ಮೇಲ್ ಬರ್ತಾರೆ, ಆ ಸರ್ವೆ ರ್ಯಾಂಕಿಂಗ್ ಅಲ್ಲಿ ಪರ್ಸೆಂಟೇಜ್ ಅಲ್ಲಿ ಕೊಡ್ತಾರೆ. ಈ ಫಾರ್ ಎಕ್ಸಾಂಪಲ್ ನನಗೆ ಎಲ್ಲೋ ಒಂದು ಮಾಹಿತಿ ಪ್ರಕಾರ ನಂದು ಐವತ್ತೊಂಬತ್ತು ಪರ್ಸೆಂಟ್ ಇದೆ ಅಂತಂದು, ಇನ್ನ ಎರಡನೇ ಆಕಾಂಕ್ಷಿ ಅವ್ರದ್ದು ಎಲ್ಲೋ ಒಂದು ಇಪ್ಪತ್ತರಿಂದ ಇಪ್ಪತ್ತ ಐದು ಪರ್ಸೆಂಟ್ ಇದೆ ಅಂತ ಯಾರೋ ಹೇಳಿದ್ರು, ಅದು ಬರ್ಕೋಬೇಡ್ರಿ, ಯಾರೋ ಹೇಳಿದ್ದದು. ಈ ರೀತಿ ಎರಡನೇ ಆಕಾಂಕ್ಷಿಗಿಂತ ಎರಡು ಪಟ್ಟು ಜಾಸ್ತಿ ಲೀಡ್ ನಂದಿದೆ, ಜನಗಳ ಒಪಿನಿಯನ್, ಜನಗಳ ಅಭಿಪ್ರಾಯ ಕ್ಷೇತ್ರದ. ಇದರ ಆಧಾರದ ಮೇಲೆ ಟಿಕೆಟ್ ನಿಶ್ಚಿತ ಅಂದ್ರೆ ಸರ್ಟೆನ್ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆ ನನಗಿದೆ. ಕೆಲವೊಬ್ರಿಗೆ ಡೌಟ್ ಬರ್ಬೋದು, ಏನಪ್ಪ ಇವನು ಟಿಕೆಟ್ ಕನ್ಫರ್ಮ್ ಅಂತ ಓಡಾಡ್ತಾರೆ, ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಿಂದ್ಯಾರೋ ನನಗೂ ಕನ್ಫರ್ಮು ಹಿಂದೇನೋ ಅಂತ ಆಕಡ್ತಾರೆ ಅಂತ ಕೆಲವೊಬ್ರಿಗೆ ಡೌಟ್ ಇರ್ಬೋದು.
ಆದ್ರೆ ದಯವಿಟ್ಟು ಒಂದು ಅಂಶ ಗಮನದಲ್ಲಿ ಇಟ್ಕೋಬೇಕು, ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಹಕ್ಕಿದೆ. ನಾನು ಅಭ್ಯರ್ಥಿ, ನನಗೂ ಟಿಕೆಟ್ ಕನ್ಫರ್ಮ್ ಆಗಿದೆ ಅಂತೆಲ್ಲ ಹೇಳ್ಕೋಬಹುದು. ಆದ್ರೆ ಇನ್ನೊಂದು ಏಳರಿಂದ ಹತ್ತು ದಿನಗಳಲ್ಲಿ ಮೊದಲನೆಯ ಪಟ್ಟಿ ರಿಲೀಸ್ ಆಗ್ತದೆ. ಮೊದಲನೇ ಪಟ್ಟಿನಲ್ಲಿ ಹೆಸರು ಬರಲ್ಲ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಹಗ್ಗ ಜಗ್ಗಾಟ ಇದ್ದೇ ಇರ್ತದೆ ರಾಜಕಾರಣದಲ್ಲಿ. ಟಿಕೆಟ್ ಅಂತ ಅಂದಾಗ ಇರ್ತದೆ ಇನ್ಫ್ಲೂಯೆನ್ಸ್ ಮಾಡೋದು, ಕೌಂಟರ್ ಇನ್ಫ್ಲೂಯೆನ್ಸ್ ಮಾಡೋದು. ಎರಡನೇ ಪಟ್ಟಿನಲ್ಲಿ, ಮೊದಲನೇ ಪಟ್ಟಿನಲ್ಲಿ ಬರಬೇಕು ಅಂತ ನನಗೆ ಆಸೆ ಇದೆ, ವಿಶ್ವಾಸ ಇದೆ. ಎರಡನೇ ಪಟ್ಟಿನಲ್ಲಿ ಖಂಡಿತವಾಗಿಯೂ ನನ್ನ ಹೆಸರು ಬಂದೇ ಬರುತ್ತದೆ ಅಂತ ಬಲವಾದ ನಂಬಿಕೆ ನನಗಿದೆ. ಕಾರಣ, ನಾನು ವರಿಷ್ಠರ ಆದೇಶದ ಮೇರೆಗೆ ಇಲ್ಲಿ ಬಂದು ಕೆಲಸ ಮಾಡಿದ್ದೀನಿ. ಇವಾಗ ಕೆಲವೊಬ್ರು ಹೇಳ್ತಾರೆ, ಒಂದು ವರ್ಷದಿಂದ ಬಂದು ಕೆಲಸ ಮಾಡಿದಾನೆ, ಟಿಕೆಟ್ ಕೊಟ್ಬಿಡ್ಬೇಕಾ, ಇಲ್ಲಿ ಹತ್ತು ವರ್ಷದಿಂದ ದುಡ್ದಾರೆ, ಇಪ್ಪತ್ತು ವರ್ಷದಿಂದ ದುಡ್ದಾರೆ ಅಂತಂತ. ನೀವು ನೀರಜ್ ಚೋಪ್ರಾ ಕೇಳಿದಿರಲ್ಲ, ನೀರಜ್ ಚೋಪ್ರಾ ಜಾವೆಲಿನ್ ಹಾಕಿ ಒಲಿಂಪಿಕ್ಸ್ ಅಲ್ಲಿ ಗೋಲ್ಡ್ ಮೆಡಲ್. ಹತ್ತು ವರ್ಷದಿಂದ ಬೇರೆಯವರೆಲ್ಲ ಜಾವ್ಲಿನ್ ಹೊಸಗತ್ತಾರೆ. ಇವನು ಮೊನ್ನೆ ಮೊನ್ನೆ ಬಂದು ಬಹಳ ದೂರ ಜಾವ್ಲಿನ್ ಹಾಕ್ದಂತ ಅವನಿಗೆ ಗೋಲ್ಡ್ ಮೆಡಲ್ ಕೊಡ್ಬೇಕಾ ನಾವು? ಅವನಿಗೆ ಗೋಲ್ಡ್ ಮೆಡಲ್ ಕೊಡ್ಬೇಕು? ಮೊನ್ನೆ ಮೊನ್ನೆ ಬಂದು ದೂರ ಎಸ್ತದನಲ್ಲ ಅವನು. ಇದು ಸ್ಪರ್ಧಾತ್ಮಕ ಯುಗ ಇದು. ರಾಜಕೀಯದಲ್ಲೂ ಸ್ಪರ್ಧೆ ಇರಬೇಕು ಅಂತ ಬಯಸೋದು ನಾನು. ಆರೋಗ್ಯಕರ ಸ್ಪರ್ಧೆ ಇರಬೇಕು ರಾಜಕಾರಣದಲ್ಲಿ. ರಾಜಕಾರಣದಲ್ಲಿ ಸ್ಪರ್ಧೆ ಅಂತಂದ್ರೇನು? ಒಬ್ಬ ಆಕಾಂಕ್ಷಿ ಮೊದಲನೇ ಕೆಲಸ ಜನಗಳ ಮುಂದೆ ಹೋಗಿ ಆತನ ವಿಚಾರ, ಆತನ ಸಿದ್ಧಾಂತ, ಆತನ ವೈಚಾರಿಕತೆ, ಆತನ ವ್ಯಕ್ತಿತ್ವ ಏನು ಅನ್ನೋದನ್ನ ಜನಗಳ ಮುಂದೆ ಬಿಚ್ಚಿಡಬೇಕು. ಆಮೇಲೆ ಜನಗಳ ನಿರ್ಧಾರಕ್ಕೆ ಬಿಡಬೇಕು. ಅವನ್ ಇಷ್ಟಪಡಬೇಕೋ ಇಷ್ಟಪಡಬಾರ್ದು ಅನ್ನೋದು ಜನಗಳು ನಿರ್ಧಾರ ಮಾಡಬೇಕು. ನಾನು ಆ ಕೆಲಸ ಮಾಡಿದ್ದೀನಿ, ಜನಗಳು ನನ್ನನ್ನು ಮೆಚ್ಚಿದ್ದಾರೆ. ನಿಮಗೆ ಇಲ್ಲಿರೋ ಸುಮಾರು ಅರ್ಧ ಅರ್ಧಕ್ಕೆ ಜನಕ್ಕೆ ನಾವು ವಿಚಾರ ತಿಳಿಸಿರ್ಲಿಲ್ಲ. ರಾತ್ರಿ ನಾನು ಡೆಲ್ಲಿಗೆಲ್ಲ ಹೋಗಿದ್ದೆ, ಸಡನ್ ಆಗಿ ಬಂದೆ ಬೆಂಗಳೂರಿಗೆ. ಇವತ್ತು ಇಲ್ಲಿಗೆ ಬರ್ತಾ ಇದ್ದೀನಿ. ಕಾರ್ಯಕರ್ತರಲ್ಲಿ ಗೊಂದಲ ಇದೆ, ಹಾಗಾಗಿ ನೇರವಾಗಿ ಅವ್ರನ್ನ ಭೇಟಿ ಮಾಡಿ, ಕೆಂಚಪ್ಪನವರು ಬಂದಾರೆ, ಕೆಂಚಿಕೆರೆ ಅವರು, ನೇರವಾಗಿ ಭೇಟಿ ಮಾಡಿ ಅವರಿಗೆ ವಿಚಾರ ತಿಳಿಸೋಣ, ಏನೇನು ಡೆವಲಪ್ಮೆಂಟ್ ಆಗಿದೆ ಅಂತಂದು ರಾತ್ರಿ ಒಂದು ಸಂದೇಶ ಹಾಕಿದ್ದು, ಒಂದಿಬ್ಬರು ಮೂರು ಜನಕ್ಕೆ ಹಾಕಿದ್ದು. ಆದರೂ ಕೂಡ ಇವತ್ತು ಎಷ್ಟೊಂದು ಜನ ಬಂದಿದ್ದೀರಿ. ಇವ್ರು ಆಗ್ಲಿಂದ ಹೇಳ್ತಾ ಇದಾರೆ, ಒಂದು ಅರ್ಧ ದಿನ ಮುಂಚೆ ಹೇಳಿದ್ರೆ ಒಂದು ನೂರು ಇನ್ನೂರು ಜನ ಕರ್ಕೊಂಡ್ ಬರ್ತಿದ್ವಿ ಅಂತಂದು. ಒಬ್ಬೊಬ್ರು ಆ ಮಾತು ಹೇಳಿದ್ರೆ ಇಲ್ಲಿ ಸಾವಿರ ಜನ ತುಂಬ್ಕೊಂಡು ಹೋಗ್ಬಿಡೋದು ಅದು. ಆದ್ರೆ ನಾವು ತುರ್ತಾಗಿ ಹೇಳಿದ ಸಂದರ್ಭದಲ್ಲೂ ಕೂಡ ಇಷ್ಟೊಂದು ಜನ ಬಂದಿದ್ದೀರಿ. ಇವತ್ತು ನೀವು ಮಾಡ್ಬೇಕಾಗಿರೋ ಕೆಲಸ ಇಷ್ಟೇನೆ. ಎಲ್ಲರ ಮನಸ್ಸಲ್ಲೂ ಇದೆ, ಬದಲಾವಣೆ ಬೇಕು, ಹೊಸ ಮುಖ ಬೇಕು, ಹೊಸ ಪ್ರತಿಭೆ ಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಸ್ಪಂದಿಸುವಂಥವ್ರು, ನಾವು ಫೋನ್ ಮಾಡಿದಾಗ ಮಾತಾಡೋ ಅಂಥವ್ರು, ಮಿಸ್ಡ್ ಕಾಲ್ ಇದ್ರೆ ವಾಪಸ್ ಮಾಡೋರು, ನಾವು ಎದುರಿಗೆ ಹೋದ್ರೆ ಗುರ್ತಿಸೋ ಅಂಥವ್ರು, ನೋಡ್ರಿ, ನಾನು ಇಲ್ಲಿ ಬಂದು ಒಂದು ಏಳೆಂಟು ತಿಂಗಳಾಗಿದೆ. ಆಗ್ಲೇ ಹರಪನಹಳ್ಳಿ ಕ್ಷೇತ್ರದಲ್ಲಿ ನೂರಿನ್ನೂರು ಜನದ್ದು ಪ್ರತಿಯೊಂದು ಊರಿನಲ್ಲೂ ಮೂರ್ನಾಲ್ಕು ಜನದ ಹೆಸರು ನೆನ್ಪಿಡ್ಕೊಂಡಿದ್ದೀನಿ. ಪ್ರತಿಯೊಂದು ಊರಲ್ಲಿ ನಾ ಯಾವ ಊರಿಗೆ ಭೇಟಿ ಕೊಟ್ಟಿದ್ದೀನಿ ಆ ಊರಲ್ಲಿ ಹೆಸರನ್ನ ನೆನ್ಪಿಡ್ಕೊಂಡಿದ್ದೀನಿ, ಅವರ ಹೆಸರಿನಲ್ಲೇ ನಂಬರ್ ಸೇವ್ ಮಾಡ್ಕೊಂಡಿದ್ದೀನಿ. ಪ್ರತಿ ಸರಿ ಫೋನ್ ಮಾಡಿದಾಗ ಪ್ರೀತಿಯಿಂದ ಮಾತಾಡ್ತೀವಿ. ಊರಿನ ನಮ್ಮ ಮನೆಗೆ ಬಂದಾಗೂ ಕೂಡ ಪ್ರೀತಿ ಗೌರವದಿಂದ ಕಾಣ್ತೀವಿ. ಇದು ರಾಜಕಾರಣಕ್ಕೆ ಬಂದ ಮೇಲೆ ಮಾಡ್ತಿರೋದಲ್ಲ, ನಾನು ಇರೋದೇ ಹಂಗೆ. ರಾಜಕಾರಣದಲ್ಲಿ ಇಲ್ಲದೇ ಇದ್ರೂ ಹೀಗೆ ಮಾಡ್ತಿದ್ವಿ, ಮುಂಚೆನೂ ಹೀಗೆ ಮಾಡಿದ್ದೀವಿ. ನಾಳೆ ಎಂ ಪಿ ಆದ್ಮೇಲೂ ಕೂಡ ಇದಕ್ಕಿಂತನೂ ಜಾಸ್ತಿ ಪ್ರೀತಿ ವಿಶ್ವಾಸ ತೋರಿಸ್ತೀವಿ. ಯಾಕೆ ಅಂತಂದ್ರೆ ಯಾಕೆ ಅಂತಂದ್ರೆ ಗ್ರಾಟಿಟ್ಯೂಡ್ ಅಂತಂದು. ಗ್ರಾಟಿಟ್ಯೂಡ್ ಏನಂತೀವಿ, ನಮಗೆ ನೀವು ಸಹಾಯ ಮಾಡಿದ್ದೀರಿ ಅನ್ನೋ ಒಂದು ಪ್ರೀತಿ, ಋಣ, ಆ ಋಣ ಇರ್ತದೆ. ಇವತ್ತು ಯಾವುದೇ ಒಬ್ಬ ರಾಜಕಾರಣಿ ಇವತ್ತು ಅಧಿಕಾರಿಯುತ ಒಂದು ಪೊಸಿಷನ್ ಅಲ್ಲಿ ಇದ್ದಾರೆ ಅಂತಂದ್ರೆ, ನಮ್ಮ ರಾಜ್ಕುಮಾರ್ ಹೆಂಗ್ ಹೇಳ್ತಾ ಇದ್ರು, ಅಭಿಮಾನಿಗಳೇ ದೇವರು ಅನ್ನಂಗೆ ಕಾರ್ಯಕರ್ತರ ದೇವರು ಅಂತಂದು ನಂಬೋದು ನಾನು. ಸಾಮಾನ್ಯ ಕಾರ್ಯಕರ್ತರೇ ನಮ್ಮ ದೇವರು ಅಂತಂದು ಇವತ್ತು ನಂಬಿರೋದು. ಯಾಕಂತಂದ್ರೆ ಏನೂ ಇಲ್ಲದೆ ಇರೋನು ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದೀರಿ. ನಾಳೆ ಎಂ ಪಿ ಆದಾಗ ನಂಬಿಕೆ ಇನ್ನೂ ಬಲವಾಗುತ್ತೆ. ಇವತ್ತು ನಮ್ಮ ಸಂಸ್ಥೆನಲ್ಲಿ ನನ್ನ ವಿದ್ಯಾರ್ಥಿಗಳೇ ನನ್ನ ದೇವರು ಅಂತಂದು ಇಲ್ಲಿ ತನಕ ನಡ್ಸ್ಕೊಂಡ್ ಬಂದಿರೋದು. ಈಗಲೂ ಕೂಡ ಸಂಸ್ಥೆನಲ್ಲಿ ಅದನ್ನೇ ನಮ್ಮ ಎಲ್ಲ ಟೀಚರ್ಸಿಗೂ ಕೆಲಸ ಮಾಡೋರ್ಗೆ ಹೇಳಿರೋದು. ಅವ್ನು ಬಂದು ಫೀಸ್ ಕೊಡದೆ ನಮ್ಮ ಹತ್ರ ಅಡ್ಮಿಷನ್ ತಗೊಳ್ಳಿಲ್ಲ ಅಂತಂದ್ರೆ ನಾನು ಇರೋ ಮನೆ, ನಾನು ಓಡಾಡೋ ಕಾರು, ನಾವು ಊಟ ಮಾಡೋದು ಅದ್ಯಾವುದು ಸಾಧ್ಯ ಆಗ್ತಿರ್ಲಿಲ್ಲ ಅಂತಂದು. ನಾಳೆ ಏನಾದ್ರೂ ಒಂದು ಎಂ ಪಿ ಆದ್ರೆ ಅದು ಸಂಪೂರ್ಣ ಸಾಧ್ಯ ಆಗೋದು ಸಾಮಾನ್ಯ ಜನರಿಂದ. ಹಾಗಾಗಿ ಆ ವಿನಯತೆ ಅನ್ನೋದು ಯಾವತ್ತೂ ಕೂಡ ಹೋಗಲ್ಲ. ವಿನಯತೆ ಇರ್ಬೋದು, ಸೌಮ್ಯತೆ ಇರ್ಬೋದು, ರಾಜಕಾರಣದಲ್ಲಿ ಇವತ್ತು ಬರಬೇಕು ಅಂತ ಬಲವಾಗಿ ನಂಬಿದ್ದೀನಿ. ಹಂಗಾಗಿ ನಾವು ವಿನಯ ನಡಿಗೆ ಹಳ್ಳಿ ಕಡೆಗೆ ಅಂತ ಇಟ್ಟಿದ್ದು. ಈಗ ವಿನಯ ಸಂಕಲ್ಪ ಅಂತಂದು ಮೊಟ್ಟ ಮೊದಲ ಬಾರಿಗೆ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ ಕೂಡ ಯಾರು ಮಾಡಿರದೇ ಇರುವಂತ ಒಂದು ಕೆಲಸ ನಾನು ಮಾಡ್ತಾ ಇದ್ದೀನಿ. ನಮ್ಮ ಕ್ಷೇತ್ರಕ್ಕೆ ವೈಯಕ್ತಿಕವಾಗಿ ಒಂದು ಮ್ಯಾನಿಫೆಸ್ಟೋ ಅಂತಂದು, ಅಂದ್ರೆ ನಾವೇನು ಪ್ರತಿಯೊಬ್ಬರು ಪಕ್ಷ ಅವ್ರದ ಏನಂತ ಹೇಳ್ತೀರಿ ಕನ್ನಡದಲ್ಲಿ, ಪ್ರಣಾಳಿಕೆ, ಪಕ್ಷದ ಪ್ರಣಾಳಿಕೆ ಅಂತ ಹೇಳ್ತಾರಲ್ಲ, ಹಾಗೆ ವಿನಯ್ ಕುಮಾರ್ನ ಪ್ರಣಾಳಿಕೆ ನಮ್ಮ ದಾವಣಗೆರೆ ಕ್ಷೇತ್ರಕ್ಕೆ ಅಂತಂದು. ಇದು ಮೊನ್ನೆಯಿಂದನೂ ಇದನ್ನ ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿ ಹಳ್ಳಿಗೂ ಭೇಟಿ ಕೊಟ್ಟಾಗಲೂ ಅಲ್ಲಲ್ಲಿ ಏನು ನ್ಯೂನ್ಯತೆಗಳಿದಾವೆ, ಲೋಪದೋಷಗಳಿದಾವೆ, ಎಲ್ಲೆಲ್ಲಿ ಅಭಿವೃದ್ಧಿ ಕುಂದುಕೊರತೆ ಅದನ್ನೆಲ್ಲ ಪಟ್ಟಿ ಮಾಡ್ಕೊಂತ ಹೋಗಿದ್ವಿ. ಆ ನಿಟ್ಟಿನಲ್ಲಿ ಇವತ್ತೆಲ್ಲ ಪಟ್ಟಿ ಮಾಡಿ ಇದನ್ನ ಅಫಿಷಿಯಲ್ ಆಗಿ ಇನ್ನೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನಾವು ರಿಲೀಸ್ ಮಾಡ್ತೀವಿ. ಈಗ ಇಲ್ಲಿ ಸೇರಿದಿರಲ್ಲ ಅಂತಂದು ಒಂದೊಂದು ಎಕ್ಸಾಂಪಲ್, ಫಾರ್ ಎಕ್ಸಾಂಪಲ್ ಇಲ್ಲಿ ಹರಪನಹಳ್ಳಿಗೆ ಒಂದು ಇಂಜಿನಿಯರಿಂಗ್ ಕಾಲೇಜ್ ಕಂಪಲ್ಸರಿ ತರಲೇಬೇಕು ಅಂತಂದು ನಾನು ಹಾಕೊಂಡಿದ್ದೀನಿ, ತರಲೇಬೇಕು. ಜೊತೆಗೆ ಪ್ರತಿಯೊಂದು ತಾಲೂಕು ಕೇಂದ್ರದಲ್ಲೂ I A S, K A S, P S I ಇರ್ಬೋದು, ಪಿ ಡಿ ಒ ಇರ್ಬೋದು, ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಂದು ತರಬೇತಿ ಕೇಂದ್ರ.
ಅದರಲ್ಲೂ ಬಡ ಮಕ್ಕಳಿಗೆ ಸಂಪೂರ್ಣ ಉಚಿತವಾಗಿ ತರಬೇತಿ ಕೊಡಬೇಕು ಅನ್ನೋದು. ನಂತರ ಕೌಶಲ್ಯ ಅಭಿವೃದ್ಧಿ ಅಂತಂದು ಇವತ್ತು ಯಾರು B A, B S C, B com ಮಾಡಿರ್ತಾರೆ ಅಥವಾ I T I ಮಾಡಿರ್ಬೋದು, ಡಿಪ್ಲೊಮಾ ಮಾಡಿರ್ಬೋದು, ಅವರಿಗೆಲ್ಲ ಸ್ಕಿಲ್ ಡೆವಲಪ್ಮೆಂಟ್ ಆಗಬೇಕು. ಸ್ಕಿಲ್ ಡೆವಲಪ್ಮೆಂಟ್ ಆಗದೆ ನೀವು ಕೆಲಸ ಹುಡ್ಕೊಂಡು ಎಲ್ಲಾದ್ರೂ ಹೋಗ್ರಿ, ಕೆಲಸ ಸಿಗಲ್ಲ ನಿಮಗೆ. ಸ್ಕಿಲ್ ಇಲ್ದಂಗೆ, ಕೌಶಲ್ಯ ಇಲ್ದಂಗೆ ಎಲ್ಲೂ ಕೂಡ ಕೆಲಸ ಸಿಗಲ್ಲ. ಜೊತೆಗೆ ಕಾಲೇಜುಗಳು ಅಭಿವೃದ್ಧಿ ಆಗ್ಬೇಕು ಸಮಗ್ರವಾಗಿ. ಕಾಲೇಜು ಮತ್ತು ಶಾಲೆಗಳು, ಅಲ್ಲಿ ಸಿಗೋ ಶಿಕ್ಷಣ ಇರ್ಬೋದು, ಅಲ್ಲಿ ಸಿಗೋ ಪಠ್ಯೇತರ ಚಟುವಟಿಕೆಗಳು ಇರ್ಬೋದು, ಎಲ್ಲದರಲ್ಲೂ ಕೂಡ ಸಮಗ್ರ ಗುಣಮಟ್ಟದ ಅಭಿವೃದ್ಧಿ ಆಗ್ಬೇಕು. ಅಂದ್ರೆ ಅವ್ನು ಕಾಲೇಜಿಂದ ಪಾಸ್ ಔಟ್ ಆದ ತಕ್ಷಣ ಇವತ್ತು ಸ್ಪರ್ಧಾತ್ಮಕ ಯುಗಕ್ಕೆ ಏನೇನು ಗುಣಗಳಿರ್ಬೇಕು, ಕ್ವಾಲಿಟಿ ಇರಬೇಕು, ಅದು ಕೂಡ ಇರಬೇಕು. ಜೊತೆಗೆ ಜೀವನನ ಹೆಂಗೆ ಕಟ್ಕೋಬೇಕು ಸ್ವಂತ ಅಂತಂದು ಆ ರೀತಿ ವ್ಯಕ್ತಿತ್ವ ವಿಕಸನ ಕೂಡ ಅಲ್ಲಿ ಆಗ್ಬೇಕು. ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿದ್ದೀನಿ. ಜೊತೆಗೆ ಇಲ್ಲಿ ಭದ್ರಾ ಅಚ್ಚುಕಟ್ಟಿನ ರೈತರಿಗೆ ಸಮರ್ಪಕ ನೀರು ಪೂರೈಕೆ, ಇಲ್ಲಿ ಗರ್ಭಗುಡಿ ಒಂದೇನು ಅರ್ಧ ಪ್ರಾಜೆಕ್ಟ್ ನಿಂತಿತ್ತಲ್ಲ, ಅಲ್ಲೂ ಕೂಡ ಹೋಗಿ ವೀಕ್ಷಣೆ ಮಾಡಿದ್ದೆ ನನ್ನ ಪಾದಯಾತ್ರೆಗೆ ಹೋದಾಗ. ನಮ್ಮ ಗುಡ್ಡಪ್ಪನವರೇ ಕರ್ಕೊಂಡು ಹೋಗಿದ್ರು ಅಲ್ಲಿಗೆಲ್ಲ. ಈ ರೀತಿ ಎಲ್ಲೆಲ್ಲೋ ಎಲ್ಲೆಲ್ಲಿ ನಿಂತಿದ್ದಾವೆ ಪ್ರಾಜೆಕ್ಟ್ಗಳು, ಎಲ್ಲೆಲ್ಲಿ ತುಂಬಾ ಟೈಮಿಂದ ಎಳ್ಕೊಂಡು ಹೋಗ್ತಾ ಇದ್ದಾವೆ ಅಂಥವನ್ನೆಲ್ಲ ಪಟ್ಟಿ ಮಾಡ್ಕೊಂಡು ಅವಕ್ಕೆ ಏನು ಶೀಘ್ರದಲ್ಲೇ ಮುಗಿಸುವಂತ ಒಂದು ವ್ಯವಸ್ಥೆ ಮಾಡಬೇಕು. ಅಂದ್ರೆ ಅದು ನೀರು ಅನ್ನೋದು ಹಠಕ್ಕೆ ಬಿದ್ದು ಮಾಡಲೇಬೇಕಾದಂತ ಒಂದು ಕೆಲಸ. ಇವತ್ತು ನೋಡ್ರಿ ಎಷ್ಟು ಸೆಕೆ ಇದೆ ಇವಾಗ ಫೆಬ್ರವರಿ, ಬರ ಎಷ್ಟಿದೆ ಅಂತಂದ್ರೆ ನಾನು ಪಾದಯಾತ್ರೆ ಮಾಡಿದಾಗ ನಾನು ಮನಗಂಡಿದ್ದು, ಅನುಭವಿಸಿದ್ದು, ನಾವು ಇದಕ್ಕೆ ಯೋಜನೆಗಳನ್ನು ಸಿದ್ಧಪಡಿಸೋದು ಅಷ್ಟೇ ಅಲ್ಲ, ಹೋರಾಟ ಮಾಡ್ಬೇಕು. ಯಾರು ಹೋರಾಟ ಮಾಡ್ಬೇಕು? ಸಾಮಾನ್ಯ ರೈತರು, ಸಾಮಾನ್ಯ ಜನರಲ್ಲ, ಯಾರು ಚುನಾಯಿತರಾಗಿರ್ತಾರೋ ಅವ್ರು ಹೋರಾಟ ಮಾಡ್ಬೇಕು. ಇವತ್ತು ಮೊನ್ನೆ ಕಾನ್ಸ್ಟಿಟ್ಯೂಷನ್ ಒಂದು ಫಂಕ್ಷನ್ ಅಟೆಂಡ್ ಮಾಡಿದೆ. ಅಲ್ಲಿ ನಮ್ದೇನದು ಪೀಠಿಕೆ ಪ್ರಿಯಾಂಬಲ್ ಅಂತ ಬರುತ್ತಲ್ಲ, ಅದ್ರದ್ದೊಂದು ಕಾಪಿ ಇಟ್ಕೊಂಡು ಜೇಬಲ್ಲಿ ಇಟ್ಕೊಂಡು ಓಡಾಡ್ತಿದ್ದೀನಿ ನಾನು. ಯಾಕೆ ಅಂತಂದ್ರೆ ಅದು ಆತ್ಮಸಾಕ್ಷಿ ಇದ್ದಂಗೆ. ಭಾರತದ ಪ್ರತಿಯೊಬ್ಬ ಪ್ರಜೆಯ ಆತ್ಮಸಾಕ್ಷಿ ನಮ್ಮ ಕಾನ್ಸ್ಟಿಟ್ಯೂಷನ್, ನಮ್ಮ ಸಂವಿಧಾನದ ಪೀಠಿಕೆ ಏನಿದೆಯಲ್ಲ ಪ್ರಿಯಾಂಬಲ್, ಅದು ಅದರಲ್ಲಿ ಏನು ಬರೆದಿದೆ ಪ್ರತಿಯೊಂದು ಪದಗಳು, ಅದಕ್ಕೆ ನಿಯತ್ತಾಗಿ ಪ್ರಾಮಾಣಿಕವಾಗಿ ನಾವು ಸಾರ್ವಜನಿಕ ಜೀವನದಲ್ಲಿ ನಡ್ಕೋಬೇಕು. ನಾಳೆ ಚುನಾಯಿತರಾದ್ಮೇಲೆ ಅದಕ್ಕೆ ಬದ್ಧರಾಗಿರ್ಬೇಕಂತಂದು ಬಲವಾದ ನಂಬಿಕೆ ಇಟ್ಕೊಂಡು ಬಂದಿರೋದು. ಆ ನಂಬಿಕೆ ಇರೋದ್ರಿಂದಲೇ ಇವತ್ತು ನಾನು ಈ ಪಾದಯಾತ್ರೆ ಮಾಡಿದ್ದು. ಸಾಮಾನ್ಯ ಜನರು, ನಾನು ಡೆಲ್ಲಿ ಬೆಂಗಳೂರಲ್ಲಿ ಇದ್ದಾಗ ದಾವಣಗೆರೆ ಜಾಸ್ತಿ ಮಿಸ್ ಮಾಡ್ಕೊಂತಿದ್ದೆ. ಅಯ್ಯೋ ಯಾವಾಗ ವಾಪಸ್ ಬಂದು ಜನಗಳು ಕಾಣ್ತೀನೋ, ಹಳ್ಳಿಗಳಿಗೆ ಭೇಟಿ ಕೊಡ್ತೀನೋ ಅಂತಂದು. ಯಾವ್ಯಾವ ಹಳ್ಳಿಗಳು ಇನ್ನೂ ಹೋಗಿಲ್ಲ, ಅಲ್ಲಿ ತುಡಿತಾ ಇದೆ, ಬೇಗ ಹೋಗ್ಬೇಕು ಆ ಹಳ್ಳಿಗಳಿಗೆ, ಅಲ್ಲಿ ಜನಗಳು ಮಾತಾಡಿಸ್ಬೇಕು, ಅಲ್ಲಿ ಸಮಸ್ಯೆಗಳನ್ನು ಕೂಡ ಅರ್ಥ ಮಾಡ್ಕೋಬೇಕು, ಅನುಭವಿಸ್ಬೇಕಂತಂದು. ಈ ರೀತಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾಳೆ ಅಭಿವೃದ್ಧಿ ಎಲ್ಲರಿಗೂ ತಲುಪಬೇಕು ಅಂತಂದು ಹಳ್ಳಿಯಲ್ಲಿ ಶಾಲೆಗೆ ಭೇಟಿ ಕೊಟ್ಟಿದ್ದೀನಿ, ಶಾಲೆ ಮಕ್ಕಳ ಹತ್ರ ಮಾತಾಡಿದ್ದೀನಿ, ಆ ಮಕ್ಕಳ ಭವಿಷ್ಯ ಎಷ್ಟು ಹಾಳಾಗ್ತಿದೆ ಅಂತ ನೋಡಿ ಮರುಗಿದ್ದೀನಿ ನಾನು. ಯಾಕಂದ್ರೆ ಆ ಥರ ಒಂದು ಸಂದರ್ಭದಲ್ಲಿ ನನ್ನ ಮಕ್ಕಳಿಗೂ ಈ ಮಕ್ಕಳಿಗೂ ಕಂಪೇರ್ ಮಾಡ್ತೀನಿ. ನನ್ನ ಐದು ವರ್ಷದ ಮಗ ಇವತ್ತು ಇಂಗ್ಲೀಷ್ ಓದ್ತಾನೆ. ಐದು ವರ್ಷದ ಹುಡುಗ, ಐದನೇ ಕ್ಲಾಸ್ ಹುಡುಗ ಅಲ್ಲ, ಬೆಂಗಳೂರು ಶಾಲೆನಲ್ಲಿ ಐದು ವರ್ಷದ ಹುಡುಗ ಓದ್ತಾರೆ. ನಾನು ಸರ್ಕಾರಿ ಶಾಲೆ ನನ್ನ ಮಗನ ಸೇರ್ಸಲ್ಲ. ಕೆಲವೊಬ್ರು ಅದೇನೋ ಇರ್ತದಲ್ಲ, ಅದು ಅತಿರೇಕ ಅಂತಂದು ನನ್ನ ಮಕ್ಕಳನ್ನು ಅಲ್ಲಿ ಸೇರಿಸ್ಬೇಕು ಅಂತಂದು. ಸರ್ಕಾರಿ ಶಾಲೆಗಳನ್ನ ಇಂಪ್ರೂವ್ ಮಾಡಿ ನನ್ನ ಮಗ ಏನು ಇವತ್ತು ಇಂಗ್ಲೀಷ್ ಮೀಡಿಯಂ ಶಾಲೆನಲ್ಲಿ ಹೋಗ್ತಾನಲ್ಲ, ಅದೇ ಲೆವೆಲ್ಲಿಗೆ ಪ್ರತಿ ಹಳ್ಳಿನಲ್ಲಿರೋ ಶಾಲೆಗಳನ್ನ ಮೇಲ್ದರ್ಜೆಗೆ ಏರಿಸೇ ಏರಿಸ್ತೀನಿ ಅನ್ನೋ ಒಂದು ದೃಢ ಸಂಕಲ್ಪ ನಾನು ಮಾಡಿದ್ದೀನಿ. ಅದನ್ನ ಮಾಡೇ ಮಾಡ್ತೀನಿ. ಅದು ಅಷ್ಟೊಂದು ಕಷ್ಟ ಅಲ್ಲ. ಯಾಕೆ ಯಾರು ಮಾಡಿಲ್ಲ ಅಂತಂದ್ರೆ ಆ ದೃಢ ಸಂಕಲ್ಪ ಮಾಡಿಲ್ಲ. ಇವತ್ತು ಸರ್ಕಾರದ ದುಡ್ಡೇ ಹಾಕ್ಬೇಕಾಗಿಲ್ಲ. ಅಲ್ಲಿ ಸಿ ಎಸ್ ಆರ್ ಫಂಡ್ ಅಂತ ಇರುತ್ತೆ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ನೂರಾರು ಕೋಟಿ, ಸಾವಿರಾರು ಕೋಟಿ ಕೊಳೆತ ಬಿದ್ದಿರುತ್ತೆ ಪ್ರತಿಯೊಂದು ಕಂಪ್ನಿದಲ್ಲಿ. ಆ ಹಣನ ತಗೊಂಬಂದು ಒಂದು ಕ್ಷೇತ್ರವಾರು ಶಾಲೆಗಳನ್ನು ಅಭಿವೃದ್ಧಿ ಮಾಡ್ಬೋದು. ಅಲ್ಲಿ ಓದ್ತಾ ಇರೋ ಪ್ರತಿಯೊಬ್ಬರ ಮಕ್ಕಳಿಗೂ ಅದೇನು ಘನತೆ, ಗೌರವ, ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ಸಿಗುವಂತ ಶಿಕ್ಷಣ, ಸ್ವತಂತ್ರವಾಗಿ ಬದುಕುವಂತ ಬದುಕು ಕಲಿಸ್ಕೊಡುವಂತ ಶಿಕ್ಷಣ ಎಲ್ಲರಿಗೂ ಸಿಗ್ಬೇಕು. ಆ ನಿಟ್ಟಿನಲ್ಲಿ ಕೂಡ ಕೆಲಸ ಮಾಡ್ಬೇಕಂತ ಬಂದಿದ್ದೀನಿ. ಈ ಎಲ್ಲಾ ವಿಚಾರಗಳನ್ನ ತುಂಬಾ ಸಂಯಮದಿಂದ, ಮನೆಗೆ ಐದು ಜನ ಬರ್ಲಿ, ನನ್ನ ಮುಂದೆ ಒಬ್ಬರೇ ಇರ್ಲಿ, ನೂರು ಜನ ಇರ್ಲಿ, ಎಲ್ಲೇ ಯಾರೇ ಬಂದ್ರು ಇದನ್ನ ಶೇರ್ ಮಾಡ್ಕೊಂತ ಹೇಳ್ಕೊಂತ ಬಂದಿದ್ದೀನಿ. ಮತ್ತು ಇಪ್ಪತ್ನಾಲ್ಕು ಗಂಟೆ ಪೂರ್ಣ ಪ್ರಮಾಣದ ರಾಜಕಾರಣಿ ಆಗೋದಕ್ಕೆ ಬಂದಿರೋದು ನಾನು. ಇನ್ ಇನ್ ಕೇಸ್ ಟಿಕೆಟ್ ಸಿಗ್ಲಿಲ್ಲ ಅಂತ ಅಂದ್ರೆ ಏನು ನಿಮ್ಮ ಮುಂದಿನ ನಡೆ ಅಂತ ಕೆಲವೊಬ್ಬರಿಗೆ ಪ್ರಶ್ನೆ ಇದ್ದೇ ಇರ್ತದೆ. ನಾನು ಇಂಡಿಪೆಂಡೆಂಟ್ ನಿಲ್ಲಲ್ಲ, ಬಿಜೆಪಿಗೂ ಹೋಗಲ್ಲ. ಬಿಜೆಪಿಯಿಂದ ಕರೆಗಳು ಬರ್ತಾ ಇದ್ದಾವೆ. ಆದ್ರೆ ನಾನು ಇಲ್ಲಿ ತತ್ವ ಸಿದ್ಧಾಂತ ಸಿದ್ಧಾಂತ ನಮಗೆ ಕಾಂಗ್ರೆಸ್ದು ಬಲವಾಗಿ ಇದರಲ್ಲಿ ನಂಬಿಕೆ ಇಟ್ಟು ಇಲ್ಲಿ ಬಂದಿರುವಂಥದ್ದು. ಹಾಗೂ ಇಲ್ಲಿಂದ ಪಲಾಯನ ಕೂಡ ಮಾಡಲ್ಲ. ಕ್ಷೇತ್ರಕ್ಕೆ ಕ್ಷೇತ್ರದಲ್ಲೇ ಇದ್ಕೊಂಡು, ನಿಮ್ಮ ಜನಗಳ ಮಧ್ಯೆ ಇದ್ಕೊಂಡು, ನಿಮ್ಮ ಮಧ್ಯೆ ಇದ್ಕೊಂಡು ಆ ಒಂದು ಕೆಪಾಸಿಟಿನಲ್ಲಿ ಏನೇನು ಕೆಲಸ ಮಾಡೋಕ್ಕಾಗುತ್ತೋ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ತುಂಬಾ ಜನ ನನಗೆ ಬುದ್ಧಿ ಹೇಳಿದ್ದಾರೆ, ಇನ್ನು ನಿಲ್ಲಿಸ್ಬೇಡ್ರಿ, ನಿಮಗೆ ಉಜ್ವಲವಾದ ಭವಿಷ್ಯ ಇದೆ. ಅವರು ಕೂಡ ಭವಿಷ್ಯ ನೋಡಿದ್ರೆ ಉಜ್ವಲ ಭವಿಷ್ಯ ಇದೆ ಅಂತಂದು ಎಷ್ಟೊಂದು ಜನಕ್ಕೆ ಈ ರೀತಿ ಒಂದು ಅಪೇಕ್ಷೆ ಇದೆ, ನಾವು ಹಿಂಗೆ ರಾಜಕಾರಣದಲ್ಲಿ ಮುಂದುವರೆದ್ರೆ ಮುಂದೊಂದು ದಿನ ಒಂದು ಒಳ್ಳೆ ಭವಿಷ್ಯ ಇದೆ ಅಂತಂದು. ಅದು ಭವಿಷ್ಯ ಇದೆಯೋ ಇಲ್ಲೋ, ಕೆಲಸ ಅಂತೂ ಮಾಡ್ಕೊಂಡು ಹೋಗ್ತೀವಿ, ಫಲ ನಿರೀಕ್ಷೆ ಮಾಡ್ದಂಗೆ. ಆದ್ರೆ ಇಲ್ಲಿ ಈಗಿರೋ ಲೋಕಸಭಾ ಚುನಾವಣೆಯಲ್ಲಿ ನನ್ನಂಥವ್ರಿಗೆ ಟಿಕೆಟ್ ಕೊಡದೇ ಹೋದ್ರೆ ಪ್ರಜಾಪ್ರಭುತ್ವಕ್ಕೆ ಮಾಡಿದ ದ್ರೋಹ ಆಗುತ್ತೆ ಅಂತ ನನ್ನ ನಂಬಿಕೆ. ಯಾಕೆ ಅಂತ ಕೇಳ್ಬೋದು. ಯಾಕೆ ಅಂತಂದ್ರೆ ನಾನು ಯಾವ್ದು ಅಡ್ಡದಾರಿ ಹಿಡಿದಿಲ್ಲ.
ಸೂಟ್ ಕೇಸ್ ಇಟ್ಕೊಂಡು ಹೋಗಿ ಟಿಕೆಟ್ ಕೊಡಿ ಅಂತಂದು ಯಾರನ್ನು ಕೇಳಿಲ್ಲ ನಾನು. ಅತ್ಯಂತ ಪ್ರಾಮಾಣಿಕವಾಗಿ, ಪ್ರಜಾಸತ್ತಾತ್ಮಕವಾಗಿ ಜನಗಳ ಪ್ರೀತಿ ವಿಶ್ವಾಸ ಗೆದ್ದು ಇವತ್ತು ಯಾರನ್ನೇ ಕೇಳ್ರಿ ಎಲ್ಲ ಹೇಳ್ತಾರೆ. ತುಂಬಾ ಜನ ಫೋನ್ ಮಾಡ್ತಾರೆ, ಅದೇನು ಹವಾ ಕ್ರಿಯೇಟ್ ಮಾಡಿದಿರಿ ನೀವು, ಕಡಿಮೆ ಟೈಮೇ ಬಂದು ಹಳ್ಳಿ ಹಳ್ಳಿನಲ್ಲಿ ನಿಮ್ಮ ಅಭಿಮಾನಿಗಳು ಉಟ್ಕೊಂಡಿದ್ದಾರೆ, ಬೆಂಬಲಿಗರಿದ್ದಾರೆ, ಕಾರ್ಯಕರ್ತರು. ನೀವು ಬಂದ ಮೇಲೆ ನಿಮಗೆ ಟಿಕೆಟ್ ಕೊಟ್ರೆ ಮಾತ್ರ ಇಲ್ಲಿ ಕಾಂಗ್ರೆಸ್ಸಿಗೆ ಗೆಲುವು ಅಂತಂದು ಹಳ್ಳಿ ಹಳ್ಳಿನಲ್ಲಿ ಇವತ್ತು ನನಗೆ ಹೇಳ್ತಿದ್ದಾರೆ. ನಿಮ್ದು ಅದೇ ಒಪಿನಿಯನ್ ಎಷ್ಟೊಂದು ಜನ, ಹೌದಾ ಇಲ್ಲ? ಎಷ್ಟೊಂದು ಜನಕ್ಕೆ ಆ ಒಪಿನಿಯನ್ ಇದೆ. ಬೇರೆ ಯಾರಿಗಾದ್ರೂ ಕೊಟ್ರೆ ಇಲ್ಲಿ ಬಿಜೆಪಿಗೆ ಸುಲಭವಾದ ಗೆಲುವಾಗ್ತದೆ ಅಂತಂದು ಈ ಕ್ಷೇತ್ರದ ಎಲ್ಲ ಜನಗಳ ಒಂದು ಒಪಿನಿಯನ್, ಯೂನಿವರ್ಸಲ್ ಒಪಿನಿಯನ್ ಆಗಿದೆ. ಅದು ಅದು ಸರ್ವೆ ಮೂಲಕ ತಲುಪಿದೆ. ಹಾಗಾಗಿ ನನ್ನ ಹೆಸರು ಇವತ್ತು A I C C panel ಅಲ್ಲಿ ಹೋಗಿದೆ. ನೆಕ್ಸ್ಟ್ ಈಗಲೂ ಕೂಡ ಈ ಕ್ಷಣ ಯಾರಿಗೂ ಟಿಕೆಟ್ ಯಾವ ಕ್ಷೇತ್ರದಲ್ಲೂ ಕನ್ಫರ್ಮ್ ಆಗಿಲ್ಲ, ಯಾರಿಗೂ ಆಗಿಲ್ಲ. ಈಗಲೂ ಕೂಡ ಇವತ್ತು ಇವತ್ತು ಅದ್ರ ಬಗ್ಗೆ ಯಾರು ಮಾತಾಡಲ್ಲ. ಇವತ್ತು ಅದು ರಾಜ್ಯಸಭೆ ಚುನಾವಣೆ ನಡೀತಾ ಇದೆ. ನಾಳೆ ಬೆಳಗ್ಗೆಯಿಂದ ಚರ್ಚೆಗಳು ಶುರು ಆಗ್ತವೆ. ಎಲ್ಲರೂ ಕೂತು ಮುಖಂಡರು ಮಾತಾಡ್ತಾರೆ, ಪಟ್ಟಿ ತರ್ಸ್ಕೊಂತಾರೆ. ಕರ್ನಾಟಕದಲ್ಲಿ ಮಾತಾಡೋಂಥದ್ದು ಏನು ಇಲ್ಲ. ಈಗ ಬೆಂಗಳೂರಿಗೆ, ಇದು ಡೆಲ್ಲಿಗೆ ಹೊರಟೋಗಿದ್ದಾವೆ ಹೆಸರು. ಅಲ್ಲಿ ಸಿ ಇ ಸಿ, ಅದು screening committee, Congress election committee ಏನಿದೆ ಸ್ಕ್ರೀನಿಂಗ್ ಕಮಿಟಿ, ಅವ್ರು ಕೂರ್ತಾರೆ. ಅಲ್ಲಿ ನಮ್ಮ ಸಿ ಎಂ ಇರ್ತಾರೆ, ಡಿ ಸಿ ಎಂ ಇರ್ತಾರೆ, ಯಾರ್ಯಾರು ಅಬ್ಸರ್ವರ್ಸ್ ಇದ್ದಾರೆ ಅವ್ರು ಇರ್ತಾರೆ. ಜೊತೆಗೆ ನಮ್ಮ ಖರ್ಗೆ ಸಾಹೇಬರು ರಾಷ್ಟ್ರಾಧ್ಯಕ್ಷರು, ಇದೇ ರೀತಿ ಬೇರೆ ಬೇರೆ ರಾಜ್ಯದ ಒಂದೊಂದು ರಾಜ್ಯವಾರು ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿ ಎರಡು ಹೆಸರು ಇರುತ್ತೆ, ನಂದೊಂದಿರುತ್ತೆ, ಇನ್ನೊಂದು ಹೆಸರು ಇರ್ತದೆ. ಅವರು ವಿಶ್ಲೇಷಣೆ ಮಾಡ್ತಾರೆ, ಈ ಕ್ಯಾಂಡಿಡೇಟಿಗೆ ಕೊಟ್ರೆ ಪಕ್ಷಕ್ಕಾಗೋ ಲಾಭ ಏನು, ಕ್ಷೇತ್ರಕ್ಕಾಗೋ ಲಾಭ ಏನು, ಅಥವಾ ದೇಶಕ್ಕಾಗೋ ಲಾಭ ಏನು, ಇವ್ರಿಗೆ ಕೊಡದಿದ್ರೆ ಪಕ್ಷಕ್ಕೆ ಏನು ಹಾನಿ ಆಗುತ್ತೆ, ಕ್ಷೇತ್ರಕ್ಕೆ ಏನಾಗ್ಬೋದು, ಈ ರೀತಿ ವಿಶ್ಲೇಷಣೆ ಮಾಡಿ ಟಿಕೆಟ್ ಕೊಡ್ತಾರೆ. ಅವರು ಯಾವುದೇ ಆಂಗಲಿಂದನೂ ವಿಶ್ಲೇಷಣೆ ಮಾಡಿದ್ರು ನಾನು ಹೊಸಬ ಅನ್ನೋದು ಒಂದು ಬಿಟ್ರೆ ಇನ್ನು ಎಲ್ಲ ಬಾಕ್ಸ್ ನೀವು ರೈಟ್ ಟಿಕ್ ಮಾಡ್ಕೊಂಡು ಹೋಗ್ಬೋದು. ಆ ರೀತಿ ಒಂದು ಕ್ಯಾಂಡಿಡೇಟ್ ಆಗಿ ನಿಮ್ಮ ಮುಂದೆ ಬಂದಿದ್ದೀನಿ, ಆಕಾಂಕ್ಷಿಯಾಗಿ ಬಂದಿದ್ದೀನಿ. ಹಾಗಾಗಿ ನೀವೆಲ್ಲರೂ ಕೇವಲ ಆಶೀರ್ವಾದ ಮಾಡೋದಷ್ಟೇ ಅಲ್ಲ, ಮನಸಾರೆ ನೀವೆಲ್ಲ ಬಯಸಿದ್ರೆ ಬದಲಾವಣೆ ಬೇಕು, ನಾಳೆ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಂದು ಉಜ್ವಲವಾದ ಭವಿಷ್ಯ ಬೇಕು ಅಂತ ನೀವೆಲ್ಲ ನಿಜವಾಗ್ಲೂ ಆಸೆ ಪಟ್ಟಿದ್ರೆ, ಅಪೇಕ್ಷೆ ಪಟ್ಟಿದ್ರೆ, ದಯವಿಟ್ಟು ಕೇವಲ ಕೂತು ಮಾತಾಡೋದಲ್ಲ, ಶೇರ್ ಮಾಡಿ. ಕೇವಲ ಒಂದು ಏಳರಿಂದ ಎಂಟು ದಿನ ಮಾತ್ರ ಬಾಕಿ ಇದೆ. ಈ ಏಳರಿಂದ ಎಂಟು ದಿನ ಬಾಕಿ ಇರೋ ಸಮಯದಲ್ಲಿ ನಾವು ನಮ್ಮ ನಮ್ಮ ಕೆಲಸದಲ್ಲಿ ಮೈ ಮರೆತು ನಮ್ಮ ನಮ್ಮೂರಲ್ಲಿ ಕೂತ್ರೆ ಆಗಲ್ಲ. ನಿಜವಾಗ್ಲೂ ಬದಲಾವಣೆ ಬೇಕು. ನಾಳೆ ನಿಮಗೆ ಕೈಗೆ ಸಿಗುವಂತ ಎಂ ಪಿ ಬೇಕು, ಅಭಿವೃದ್ಧಿ ತರೋ ಎಂ ಪಿ ಬೇಕು ಅಂತ ನಿಜವಾಗ್ಲೂ ನಿಮ್ಮ ಮನಸ್ಸಲ್ಲಿ ಒಂದು ಆಸೆ ಇತ್ತು ಅಂತಂದ್ರೆ ದಯವಿಟ್ಟು ಒಂದು ಹೆಜ್ಜೆ ಮುಂದೋಗಿ.
ಏನ್ ಕೆಲಸ ಮಾಡೋಕ್ಕಾಗತ್ತೆ ಅದೆಲ್ಲ ಮಾಡಿ. ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀರಾ ಮಾಡಿ. ಬೆಂಗಳೂರಿಗೆ ಹೋಗಿ ನಮ್ಮ ಮುಖಂಡರಿಗೆ ಹೇಳಕ್ಕಾಗತ್ತಾ ಅದನ್ನಾದ್ರೂ ಹೇಳಿ. ದಾವಣಗೆರೆಯಲ್ಲಿರೋ ಮುಖಂಡರಿಗೆ ಹೇಳ್ತೀರಾ ಅದು ಹೇಳಿ. ಬೇಡ, ನಮ್ಮ ನಮ್ಮ ಎಮ್ ಎಲ್ ಎಗಳು ಅವರು ಎಲ್ಲ ಸಪೋರ್ಟಿವ್ ಇದಾರೆ ಈಗಲೂ, ಅವ್ರ ಮೂಲಕ ಹೇಳ್ಸೋ ಒಂದು ವ್ಯವಸ್ಥೆನಾದರೂ ದಯವಿಟ್ಟು ಮಾಡಿ. ನಾವು ಏಳು ದಿನ ಇಷ್ಟೇ ಕಷ್ಟಪಟ್ಟಿದ್ದೀವಿ, ಇನ್ನು ಏಳು ದಿನ ಕಷ್ಟಪಟ್ಟೆ ಅಂತಂದ್ರೆ ಅಲ್ಲಿ ಅವರಿಗೆ ಮನದಟ್ಟಾಗ್ತದೆ, ಹೌದು ಕ್ಷೇತ್ರದ ಜನತೆ ನಿಜವಾಗಿಯೂ ಇವರೇ ಅಭ್ಯರ್ಥಿ ಆಗ್ಬೇಕಂತಂದು ಬಯಸ್ತಾ ಇದ್ದಾರೆ. ಹಾಗಾಗಿ ನನಗೆ ನನ್ನ ಜಾತಿ ನೋಡಿ ನನಗೆ ಟಿಕೆಟ್ ಕೊಡೋದು ಬೇಡ, ನನಗೆ ನನ್ನ ಜಾತಿ ನೋಡಿ ದಾವಣಗೆರೆಗೆ ಟಿಕೆಟ್ ಕೊಡೋದು ಬೇಡ. ನಮ್ಮ ಹಿನ್ನೆಲೆ, ವ್ಯಕ್ತಿತ್ವ, ನಮ್ಮ ಸಿದ್ಧಾಂತ ಹಾಗೂ ಪಕ್ಷಕ್ಕೆ ಏನು ಬದ್ಧತೆ ನಾವು ತೋರಿಸಿದ್ದೀವಿ. ಈಗಲ್ಲ ಅದು, ನಾನು ಸುಮಾರು ಹತ್ತು ವರ್ಷದಿಂದ ಟ್ವಿಟ್ಟರಲ್ಲಿ ಪಕ್ಷದ ಪರವಾಗಿ ನನ್ನ ವ್ಯೂಸ್ ಹಾಕೊಂಡ್ ಬಂದಿದ್ದೀನಿ. ಲಕ್ಷಾಂತರ ವಿದ್ಯಾರ್ಥಿಗಳ ಒಂದು ಮನಸ್ಸು ಪರಿವರ್ತನೆ ಮಾಡಿಸಿದ್ದೀನಿ. ನೀವು ಸಂವಿಧಾನಬದ್ಧವಾಗಿರ್ಬೇಕು, ಪ್ರಜಾಸತ್ತಾತ್ಮಕವಾಗಿರ್ಬೇಕು ಅಂತಂದು ಇದನ್ನೆಲ್ಲ ನೋಡಿ ದಯವಿಟ್ಟು ನಮಗೆ ಟಿಕೆಟ್ ಕೊಡಿಸಿ ಅಂತ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡಿ. ಇಲ್ಲಿ ಶಾರ್ಟ್ ನೋಟಿಸ್ ಇದ್ರು ಇಷ್ಟೊಂದು ಜನ ಬಂದು ತುಂಬ ಪ್ರೀತಿಯಿಂದ ಆ, ಒಂದು ಸ್ವಾಗತ ಮಾಡಿ, ಹಾಗೆ ಪತ್ರಿಕಾ ಮಿತ್ರರು ಕೂಡ ತುಂಬ ಸಂಯಮದಿಂದ, ಎಲ್ಲ ಊಟ ಮಾಡಿದಿರಿ ಅನ್ಕೊಂಡಿದ್ದೀನಿ, ತುಂಬ ತಾಳ್ಮೆಯಿಂದ ಸಂಯಮದಿಂದ ಇಲ್ಲಿ ಬರ್ಕೊಂಡಿದ್ದೀರಿ. ನೀವು ನಿಮ್ಮ ರೋಲ್ ಕೂಡ ಇದೆ ನಮ್ಮನ್ನ ಬೆಳೆಸೋದು. ಯಾಕಂದ್ರೆ ಎಲ್ಲರೂ ಇಲ್ಲಿ ನಾನು ನೋಡ್ರಂಗೆ ದಾವಣಗೆರೆ ಕ್ಷೇತ್ರದಲ್ಲಿ ಪ್ರತಿಯೊಂದು ತಾಲೂಕಿನ ಪತ್ರಕರ್ತರು ತುಂಬಾ ಆಕ್ಟಿವ್ ಇದ್ದೀರಿ, ಚೆನ್ನಾಗಿ ಹೈಲೈಟ್ ಮಾಡಿದ್ದೀರಿ ಇದುವರೆಗೂ. ಇನ್ನು ಕೆಲವೇ ದಿನ ಇದಾವೆ, ಹೈಲೈಟ್ ಮಾಡಿ ಅಂತ ಕೇಳಿ ನಾವೇನ್ ಮಾಡ್ತಿದ್ದೀವಿ ಒಂದು ಬರೆದ್ರೆ ಸಾಕಷ್ಟೇ. ನಾವು ಏನ್ ಮಾಡ್ತಿದೀವಿ ಅದನ್ನ ನೀವು ಹೇಳ್ಕೊಂಡು ಹೋಗ್ರಿ. ನಿಮಗೂ ಕೂಡ ಗ್ರೇಟ್ಫುಲ್ ಅನ್ನೋದು ಗ್ರಾಟಿಟ್ಯೂಡ್ ಯಾವಾಗಲೂ ಇರ್ತದೆ. ನಾಳೆ ಎಂ ಪಿ ಆದ್ಮೇಲೆ ಯಾವ ಕಾರಣಕ್ಕೂ ನಾವು ಬದಲಾಗಲ್ಲ, ಇದೇ ರೀತಿ ಸಿಂಪಲ್ ಆಗಿ ಬಂದು ಇಲ್ಲೇ ಕೂತ್ಕೊಂಡು ಮಾಡ್ತೀವಿ. ಹಳ್ಳಿಗಳಿಗೂ ಕೂಡ ಭೇಟಿ ಕೊಡ್ತೀವಿ. ನಮ್ಮ ಜಗಳೂರಲ್ಲಿ ಒಬ್ರು ಕಿವಿ ಮಾತು ಹೇಳಿದ್ರು, ಎಂ ಪಿ ಆದ್ಮೇಲೂ ಕೂಡ ನೀವು ಹಳ್ಳಿಗಳಿಗೆ ಬರ್ಬೇಕು ಅಂತಂದು. ನಾನು ಹೇಳಿದೆ, ಹಳ್ಳಿಗಳಿಗೆ ಜಾಸ್ತಿ ಭೇಟಿ ಕೊಡೋದು. ನಾವು ಈ ರೀತಿ ಸಿಟಿನಲ್ಲಿ ಕೂರೋ ವ್ಯಕ್ತಿ ಅಲ್ವೇ ಅಲ್ಲ. ಅಲ್ಲಿ ಅಭಿವೃದ್ಧಿ ತಲುಪೋ ತನಕನೂ ನಾವು ಅಲ್ಲಿ ಓಡಾಡ್ತಾನೆ ಇರ್ತೀವಿ. ತುಂಬಾ ಇದೆ ಮಾತಾಡೋದು, ಮತ್ತೆ ಮತ್ತೆ ಬರ್ತಾ ಇರ್ತೀವಿ. ನೆಕ್ಸ್ಟ್ ಬಂದಾಗ ಮಾತಾಡೋಣಂತೆ. ಎಲ್ಲರಿಗೂ ಧನ್ಯವಾದ ತಿಳಿಸಿ, ಸ್ಪೆಷಲ್ thanks ನಮ್ಮ ವನಜಾಕ್ಷನ್ ಅವರು ಫೋನ್ ಮಾಡಿದಾಗ ಮೈಲಾರಕ್ಕೆ ಹೋಗ್ಬೇಕಾಯ್ತು, ಆದರೂ ಕೂಡ ಅವರು ಬಂದಿದ್ದಾರೆ ಅವರ ಕಾರ್ಯಕರ್ತರ ಜೊತೆಗೆ. ನಿಮಗೆಲ್ಲ ಧನ್ಯವಾದ. ನಿಮಗೂ ಮೊದಲನೇ ಬಾರಿ ಈ ರೀತಿ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಲೇಡೀಸ್ ಫೀಮೇಲ್ ಕಾರ್ಯಕರ್ತರು ಬಂದಿರೋದು ನಿಮ್ಮ ನೋಡಿ ತುಂಬ ಖುಷಿ ಆಗ್ತದೆ. ಹೆಣ್ಣು ಮಕ್ಕಳಿಗೂ ಕೂಡ ತುಂಬ ಕನ್ಸ್ಕೊಂಡಿದ್ದೀನಿ, ಯಾವ ರೀತಿ ಶಿಕ್ಷಣ ಕೊಡಬೇಕು, ಯಾವ ರೀತಿ ಸಬಲೀಕರಣ ಮಾಡಬೇಕಂತಂದು. ನೀವು ಕೂಡ ಆಶೀರ್ವಾದ ಮಾಡಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.